ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನ್ ಕಳೆದ ಒಂದು ಹತ್ತು ದಿನಗಳ ಹಿಂದೆ ಇದು K S R T C bus stand ಮುಂಭಾಗ ಹಳ್ಳ ಕೊಳ್ಳಗಳಿರೋದ್ರಿಂದ ಮಳೆ ಬಂದು ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ ಹಾಗೂ ವಾಹನ ಸವಾರರಿಗೆ ತುಂಬಾ ತೊಂದರೆ ಆಗ್ತಿತ್ತು. ಅದನ್ನ ನಾವು ಮನಗಂಡು ಸಾಮಾಜಿಕ ಜಾಲತಾಣದ ಮುಖಾಂತರ ಪ್ರಚಾರ ಮಾಡಿದ್ವಿ. ಅದನ್ನ ಮನಗಂಡಂತ ಈ ವಲಯದ ಶಾಸಕರಾದಂತ ಎಲ್ ನಾಗೇಂದ್ರ ಅವರು ಕೂಡಲೇ ಗಮನ ಹರಿಸಿ ಉತ್ತಮವಾದಂತ ಕೆಲಸ ಮಾಡಿಸಿದರೆ, ನಮ್ಮ ಕರೆಗೆ ಹೂಗೊಟ್ಟು ಕೆಲಸ ಮಾಡಿಸಿರೋದ್ರಿಂದ ಇಲ್ಲಿಯ ನಿವಾಸಿಗಳು ಹಾಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೇವೆ. ದಯಮಾಡಿ ಮೈಸೂರಲ್ಲಿ ಎಷ್ಟು ಜನ ಎಂ ಎಲ್ ಎಗಳಿದ್ದೀರಿ, ಎಷ್ಟು ಜನ ನಗರ ಪಾಲಿಕೆ ಸದಸ್ಯರಿದ್ದೀರಿ, ಕಾನೂನಾತ್ಮಕವಾಗಿ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ವಾಹನ ಸವಾರರಿಗೆ ರಸ್ತೆಗಳ ಉತ್ತಮ ಗುಣಮಟ್ಟದ ರಸ್ತೆಗಳು ಮಾಡಬೇಕು ಅಂತ ಈ ಮೂಲಕ ನೋಡ್ತಾ ಇದ್ದೇವೆ. ದಯಮಾಡಿ ಚೆನ್ನಾಗಿ ಮಾಡ್ತಾ ಇದ್ರಿ, ನಾವು ಇದಕ್ಕೆ ನಿಮ್ಮನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇವೆ. ಆದ್ರೆ ಇರೋದು ಒಂದು ಬೇಜಾರಿನ ಸಂಗತಿ ಏನಪ್ಪಾ ಅಂದ್ರೆ, ಇದು ಮೈಸೂರು ಮಹಾರಾಜ ಕಾಂಪ್ಲೆಕ್ಸ್. ಇದು ಮೈಸೂರು ಮೈಸೂರು ಮಹಾರಾಜ ಕಾಂಪ್ಲೆಕ್ಸ್ ಒಂದು ದಿನಕ್ಕೆ ಒಂದು ಕೋಟಿ ರೂಪಾಯಿ ವ್ಯವಹಾರ ನಡೀತದೆ ಇಲ್ಲಿ. ಒಂದು ದಿನಕ್ಕೆ ಒಂದು ಕೋಟಿ ರೂಪಾಯಿ ನಡೆಯುವಂತ ವ್ಯವಹಾರದಲ್ಲಿ ಇವ್ರು ಯಾರು ಸಹ ಒಬ್ರು ಸಹ ಚಕರೆ ಎತ್ತಲ್ಲ. ಇದೇ ಬಹಳ ಬೇಜಾರಿನ ಸಂಗತಿ. ಪ್ರತಿಯೊಬ್ರು ಈ ದೇಶದ ಮತದಾರರು ಪ್ರತಿಯೊಬ್ರು ಪ್ರಶ್ನೆ ಮಾಡ್ಬೇಕು. ಆ ಪ್ರಶ್ನೆ ಮಾಡಿದ್ರೆ ಮಾತ್ರ ಅಭಿವೃದ್ಧಿ ಸಾಧ್ಯ. ಯಾಕಂದ್ರೆ ಯಾಕೆ ಹೆದರ್ಕತ್ತೀರಿ? ಇಷ್ಟೆಲ್ಲ ಹಣ ಕಟ್ತೀರಿ, ಇಷ್ಟೆಲ್ಲ ಟ್ಯಾಕ್ಸು, ಇಷ್ಟೆಲ್ಲ ಜಿ ಎಸ್ ಟಿ, ಇಷ್ಟೆಲ್ಲ ಬಂಡವಾಳ ಹಾಕಿದ್ರಿ, ಯಾಕೆ ಹೆದರ್ಕತ್ತಾ ಇದ್ರಿ ಅಂತ ನನ್ಗೆ ಗೊತ್ತಾಗ್ತಿಲ್ಲ. ಎಂ ಎಲ್ ಎಗಳು, ಎಂ ಪಿಗಳು, ಮುಖ್ಯಮಂತ್ರಿಗಳು ನಮ್ಮಿಂದ ಆಯ್ಕೆ ಆಯ್ಕೆ ಆದ ಹೋದಂಥವ್ರು, ಅವ್ರಿಗೆ ಯಾಕ್ರಿ ನಾವ್ ಹೆದರ್ಕೋಬೇಕು? ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಎದೆ ತಟ್ಕೊಂಡು ಮಾತಾಡ್ಬೇಕು, ಕೈ ಪ್ರಾಮಾಣಿಕವಾಗಿರ್ಬೇಕು. ಯಾರನ್ನೇ ಬೇಕಾದ್ರೂ ಪ್ರಶ್ನೆ ಮಾಡಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮಾಮೂಲಿ ಈ ದೇಶದ ಮತದಾರರು ಪ್ರಶ್ನೆ ಮಾಡುವ ಮೂಲಕ ಅಭಿವೃದ್ಧಿ ಕಡೆ ಗಮನ ಹರಿಸ್ಬೇಕು ಅಂತ ಹೇಳ್ತಾ ಈ ಎಲ್ಲ ಸ್ಥಳೀಯ ನಿವಾಸಿಗಳ ಪರವಾಗಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಒಳಗಿಂದ ಎಲ್ ನಾಗೇಂದ್ರ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ನಾನು ಮಾತಾಡಲಿಕ್ಕೆ ಸಮರ್ಪಿಸ್ತಾ ಇದ್ದೇನೆ.
ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ. ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.